ಬೆಸ್ಕಾಂ ಅವ್ರು ಯಾಕೆ ನಿಮ್ದೊಂದು ಸ್ಟಾಲ್ ಹಾಕಿಲ್ಲ? ರೈತರು ಏನು ಕಷ್ಟ ಬೀಳ್ತಾ ಇದ್ದಾರೆ ತಿಳ್ಕೋಬೇಕು ನೀವು. ನಾವು ನಿಮಗೆ ತತ್ಕ್ಷಣ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಏನು ದಾರಿ ಹುಡುಕ್ತೀವಿ, ಯಾವ ರೀತಿ ಸಮಸ್ಯೆಗಳಿಗೆ ಜನಸಾಮಾನ್ಯರಿಗಿರುವಂಥ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ. ಆ ಕ್ಷಣಕ್ಕೆ ಸಮಸ್ಯೆ ಬಗೆಹರಿಸುವಂಥವು ಇರುತ್ತೆ. ಕೆಲವೊಂದು ಸಮಸ್ಯೆಗಳು ಸ್ವಲ್ಪ ಕಾಲಾವಕಾಶ ತಗೊಂಡು ಸಮಸ್ಯೆನ ಬಗೆಹರಿಸುವಂಥದ್ದು ಕೂಡ ಇರುತ್ತೆ. ಆದರೆ ಸಮಸ್ಯೆಗಳಿದ್ದಾಗ ಪ್ರತಿದಿನ ಇಲಾಖೆಗಳಿಗೆ ಅಲ್ದಾಡ್ತಾ ಇರ್ತಾರೆ. ಪ್ರತಿಯೊಬ್ಬರ ಕುಂದುಕೊರತೆಗಳಿಗೂ ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಇರ್ತಾರೆ, ಇರಲ್ಲ, ಹೋಗಿರ್ತಾರೆ, ಇಲಾಖಾ ಮೀಟಿಂಗ್ ಹೋಗಿರ್ತಾರೆ, ಜಿಲ್ಲಾ ಹಂತದಲ್ಲಿ ಕೆಲವೊಂದು ಸಭೆಗಳಿಗೆ ಹೋಗಿರ್ತಾರೆ. ಅವಾಗ ನಿಮಗೆ ಸಿಕ್ಕಲ್ಲ. ಒಂದು ಸತಿ, ಎರಡು ಸತಿ, ಒಂದು 10 ಸತಿ ಓಡಾಡಿರ್ತೀರ. ಯಾಕಂದರೆ ನೀವು ಅವ್ರನ್ನ ಸಂಪರ್ಕ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಆಗಲ್ಲ. ಆಗಾಗ ತಿಂಗಳಿಗೊಂದ್ಸತಿ, 2 ತಿಂಗಳಿಗೊಂದ್ಸತಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಮಟ್ಟದ ಆಡಳಿತ, ಎಲ್ಲ ಇಲಾಖೆಗಳು ಸೇರಿ ಸ್ಥಳೀಯವಾಗಿರುವಂಥ ಸಮಸ್ಯೆಗಳಿರ್ಬೋದು, ಇಲಾಖೆವಾರು ಇರೋ ಸಮಸ್ಯೆಗಳಿಗಿರ್ಬೋದು, ನಿಮಗೆ ಬರುವಂಥ ವೈಯಕ್ತಿಕವಾಗಿರುವಂಥ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದು, ಪ್ರಯತ್ನ ಮಾಡುವಂಥದ್ದು, ಅರ್ಥ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಮಧ್ಯೆ ಒಳ್ಳೆ ಒಡನಾಟ ಇಟ್ಕೊಳ್ಳುವಂಥದ್ದು, ರೈತರ ಬಗ್ಗೆ ಇರ್ಬೋದು, ಬಡವರು, ಕಾರ್ಮಿಕರು, ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸೋದು ಮೊದಲನೇದು ಕರ್ತವ್ಯ ಆಗಬೇಕು. ನನ್ನ ಆದಿಯಾಗಿ ವೇದಿಕೆಯಲ್ಲಿ ಹಂಚ್ಕೊಂಡಿರುವಂಥ ಎಲ್ಲ ಅಧಿಕಾರಿಗಳು ಕೂಡ ನಾವು ಸಮಸ್ಯೆ ಅಂತ ಬಂದಾಗ ಆ ಸಮಸ್ಯೆಗೆ ಪರಿಹಾರ ಹುಡ್ಕಕ್ಕೆ ಅವಕಾಶ ಕೊಡುವಂಥ ಪ್ರಯತ್ನ ಮಾಡಬೇಕು, ಆಲಿಸ್ಬೇಕು, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವು ನಿಂತಾಗ ಮಾತ್ರ ಖಂಡಿತವಾಗೂ ಇವತ್ತು ಈ ಜನಸ್ಪಂದನ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಆಗತ್ತೆ. ಸರ್ಕಾರದ ಹಂತದಲ್ಲಿ, ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೂ, ಜಿಲ್ಲಾ ಹಂತದಲ್ಲೂ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲೂ, ತಾಲೂಕು ಹಂತದಲ್ಲಿ ಅಲ್ಲಲ್ಲಿ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ಸರ್ಕಾರದ ಆದೇಶ ಆಗಿದೆ. ಪ್ರತಿ 3 ತಿಂಗಳಲ್ಲ, ಪ್ರತಿ ಒಂದೊಂದು ತಿಂಗಳಿಗೆ ಒಂದ್ಸತಿ ಅಂತ, 3 ತಿಂಗಳಿಗೆ ಒಂದ್ಸತಿ ಮಾಡಬೇಕು ಅಂತಾನೆ ಒಂದು ಆದೇಶ ಇರೋದು. ಖಂಡಿತ ಒಂದು 2 ತಿಂಗಳಿಗೆ ಅನುಕೂಲ ಆಗುತ್ತೆ. ಎಲ್ಲ ಅಧಿಕಾರಿಗಳು ಒಂದು ವೇದಿಕೆಯಲ್ಲಿ ಒಂದೊಂದು ತಿಂಗಳಿಗೆ ಆಗಲ್ಲ, ನಾವು ಆ ಸಮಸ್ಯೆಗೆ ಪರಿಹಾರ ಹುಡ್ಕೋದಕ್ಕೆ ಕೆಲವೊಂದು ಸತಿ ಕಾಲಾವಕಾಶ ಬೇಕಾಗತ್ತೆ. ಅವ್ರಿಗಿರುವಂಥ ಸಮಸ್ಯೆಗಳಿಗೆ 2 ತಿಂಗಳಿಗೆ ಅಥವಾ 2.5 ತಿಂಗಳಿಗೆ ಒಂದ್ಸತಿ ಎಲ್ಲ ಇಲಾಖೆಗಳು ಕೂಡ ಸ್ಥಳೀಯವಾಗಿರುವಂಥ ಸಮಸ್ಯೆಗಳಿಗೆ, ಆ ಭಾಗದಲ್ಲಿ ರೈತರಿಗೆ, ಕೆಲವೊಂದು ಮುಖಂಡರುಗಳಿಗೆ, ಸಂಘಟನೆಗಳಿಗೆ, ವೈಯಕ್ತಿಕವಾಗಿರುವಂಥ ಸಮಸ್ಯೆಗಳಿಗೆ ನಾವು ಈ ವೇದಿಕೆಯನ್ನು ಸೃಷ್ಟಿ ಮಾಡಿದ್ರೆ ಖಂಡಿತವಾಗಿ ಒಂದು ಆಡಳಿತ ಕೂಡ ಯಾವುದೇ ಒಂದು ಕಾರ್ಯವೈಖರಿ ಬಗ್ಗೆ ಚುರುಕು ಮುಟ್ಟುತ್ತೆ, ಸಮಸ್ಯೆಗಳ ಅರಿವು ನಮಗೆ ಅರ್ಥ ಆಗುತ್ತೆ. ಇವತ್ತು ನಾವಲ್ಲಿ ನೋಡ್ತಾ ಇದ್ವಿ, ಆಹಾರ ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಅದಾದಮೇಲೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇತ್ತು, ಆರೋಗ್ಯ ಇಲಾಖೆ ಇದೆ. ಇವೆಲ್ಲಾನು ಎಲ್ಲಿ ಕೆಲಸ ಮಾಡ್ತಾ ಇದೆ? ಪಶು ಇಲಾಖೆ ಇದೆ, ಅರಣ್ಯ ಇಲಾಖೆ ಇದೆ. ಏನಾಯ್ತು ಬೆಸ್ಕಾಂ ಅವ್ರು ಯಾಕೆ ನಿಮ್ದೊಂದು ಸ್ಟಾಲ್ ಹಾಕಿಲ್ಲ? ರೈತರು ಏನು ಕಷ್ಟ ಬೀಳ್ತಾ ಇದ್ದಾರೆ ತಿಳ್ಕೋಬೇಕು ನೀವು.